ಎಲ್ಲರಿಗೂ ನಮಸ್ಕಾರ. ವರ್ಷದ ಮೊದಲ ಹಬ್ಬ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ಸಂಕ್ರಮಣ ಬತ್ತಂದ್ರೆ ಸಡಗರ ಅಂದ್ರೆ ಸಡಗರ ಇರ್ತೈತಿ. ಇದಕ್ಕೆ ಭೋಗಿ ಸಂಕ್ರಮಣ ಅಂತೇಳಿ ಎರಡು ಮೂರು ದಿವಸ ಮನೆಯೊಳಗೆ ಹಬ್ಬ ಆಚರಿಸ್ತಾರೆ. ಈ ಭೋಗಿ ಹಬ್ಬಕ್ಕೆ, ಸಂಕ್ರಮಣ ಹಬ್ಬಕ್ಕೆ ವಿಶೇಷವಾದಂಥ ಅಡಿಗೆಗಳನ್ನು ಮಾಡ್ತಾರೆ. ಅಂಥದ್ರೊಳಗೆ ನಮ್ಮ ಉತ್ತರ ಕರ್ನಾಟಕದ ಒಂದು ಭೋಗಿ ರೆಸಿಪಿ, ಸಂಕ್ರಮಣ ರೆಸಿಪಿನ ನಿಮ್ಮ ಮುಂದೆ ತೊಗೊಂಬರಕತ್ತಿದ್ದೀನಿ. ಸಜ್ಜಿ ರೊಟ್ಟಿ, ಒಂದು ಎರಡು ಮೂರು ಚಟ್ನಿ, ಸಲಾಡ, ಜುಣುಕದ ವಡೆ, ಚಟ್ನಿ, ಮಾದಲಿ, ಆಮೇಲೆ ಮೊಸರನ್ನ. ವಾಹ್, ಇಂಥ ರೆಸಿಪಿ ಇವತ್ತು ಎಲ್ಲರಿಗೂ ತಿನ್ನಕ್ಕೆ ಸಿಗ್ತೈತಿ ಮತ್ತು ಈ ರೆಸಿಪಿ ನೋಡಕ್ಕೆ ಸಿಗ್ತೈತಿ. ಇದು ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಯಾರು ಮಾಡಿಲ್ಲ ಅವ್ರು ಮಾಡಿರಿ, ಮತ್ತು ಬಾಜು ಬರೋ ಬೆಲ್ ಗಂಟೆ ಒತ್ತೋದ ಮರಿಬೇಡ್ರಿ. ಇದಕ್ಕೆ ನಾವು ಒಂದು ಐದು ಎಳಿವ ಬದ್ನಿಕಾಯಿ ತೊಗೊಂಡಿವಿ. ಅದಕ್ಕೆ ಗುರೆಳ್ಳ, ಶೇಂಗಾ ಚಟ್ನಿ, ಆಮೇಲೆ ಕೊತ್ತಂಬರಿ, ಕೊಬ್ಬರಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿವ್ರಿ. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋದ್ರಿ. ಗುರೆಳ್ಳ ಚಟ್ನಿ, ಶೇಂಗಾ ಪುಡಿ, ಕೊತ್ತಂಬರಿ ಮತ್ತು ಕೊಬ್ಬರಿ ತುರಿ, ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋದು. ಮಿಕ್ಸ್ ಮಾಡ್ಕೊಂಡೆ ಇದಕ್ಕೆ ನಾವೀಗ ಕೆಲವೊಂದು ಪದಾರ್ಥಗಳನ್ನ ಇನ್ನೂ ಸೇರ್ಸಾವ್ರದೇವ್ರಿ. ನಿಧಾನಕ್ಕೆ ನೋಡ್ರಿ, ವಿಡಿಯೋ ದೊಡ್ಡದೈತಿ, ಅಡುಗೆನೂ ಭಾಳ ಅದಾವ, ಮಸ್ತ್ ಅಂದ್ರೆ ಮಸ್ತ್ ಐತಿ. ಇದಕ್ಕೆ ನಾವು ಅಚ್ಚ ಖಾರದ ಪುಡಿ ಸೇರ್ಸಾಕತ್ತಿದೇವ್ರಿ. ಖಾರ ನೋಡ್ಕೊಂಡು ಹಾಕ್ರಿ. ಇದಕ್ಕೆ ಗರಂ ಮಸಾಲ ಸೇರ್ಸಾಕತ್ತಿದ್ದೀವಿ. ಆಮೇಲೆ ಧನಿಯಾ ಪುಡಿ, ಧನಿಯಾ ಪುಡಿ ಆದ ನಂತರ ಜೀರಾ ಪುಡಿ, ಜೀರಾ ಪುಡಿ ಆದ ನಂತರ ರುಚಿಗೆ ಎಷ್ಟು ಬೇಕಷ್ಟ ಉಪ್ಪ, ಸ್ವಲ್ಪ ರುಚಿ ಬ್ಯಾಲೆನ್ಸ್ ಆಗಲ್ಲ ಅಂತೇಳಿ ಸಕ್ಕರೆ ಹಾಕಾಕತ್ತಿದ್ದೀವಿ. ಸಕ್ಕರೆ ಆಯ್ತಂದ್ರೆ ಮ್ಯಾಲ ಕೊತ್ತಂಬರಿ ಸೊಪ್ಪ ಕಟ್ ಮಾಡಿದ್ದು ಹಾಕಿಬಿಡೋದು ನೋಡ್ರಿ. ಸ್ವಲ್ಪ ಒಂದು ಎರಡು ಚಮಚೆ ಎಣ್ಣೆ ಹಾಕಿಬಿಡೋದ್ರಿ, ಸ್ವಲ್ಪ ಮೆತ್ತಗಾಗಲ್ಲ ಅಂತೇಳಿ ಎಣ್ಣೆ ಹಾಕಿಬಿಡೋದು. ಹಿಂಗೆ ಎಣ್ಣೆ ಹಾಕಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಬಿಡೋದ್ರಿ. ಹಿಂಗೆ ಮಿಕ್ಸ್ ಮಾಡಿತಂದ್ರೆ ನಮ್ಮ ಮಸಾಲೆ ಮಸ್ತ್ ಅಂದ್ರೆ ಮಸ್ತ್ ಆಕತಿ. ಈಗ ನಾವು ಏನು ಮಾಡತ್ತೀವಿ ಅಂತೇಳಿ ನಿಮಗೆ ಅರ್ಥ ಆಗಿರ್ಬೋದು. ಇದು ಬದನಿಕಾಯಿ ಒಳಗೆ ತುಂಬುವಂಥ ಮಸಾಲೆ. ಈಗ ಬದನಿಕಾಯಿ ಕಟ್ ಮಾಡ್ಕೊಳ್ಳೋದ್ರಿ. ಒಂದ್ರೊಳಗೆ ನಾಲ್ಕು ಪೀಸ್ ಕಟ್ ಮಾಡೋದು. ಆ ಕಡೆ ಈ ಕಡೆ ನೋಡಿದ್ರೆ ಸ್ವಲ್ಪ ಹುಳುಕದು ಇರ್ತಾವೆ, ಹುಳ ಅದು ಇರ್ತಾವೆ ಒಳಗೆ, ಅದನ್ನು ನೋಡ್ಕೊಂಡು ಕಟ್ ಮಾಡೋದ್ರಿ. ಈಗ ಒಂದು ಸ್ವಲ್ಪ ಒಂದು ಪಾತ್ರೆ ಒಳಗೆ ನೀರು ತೊಗೊಂಡು ಅದ್ರೊಳಗೆ ಸ್ವಲ್ಪ ಉಪ್ಪು ಹಾಕಿ ಇವು ಬದ್ನಿಕಾಯಿ ಕಟ್ ಮಾಡಿದ್ವಲ್ಲ ಅದಕ್ಕೆ ಹಾಕಿಬಿಡೋದ್ರಿ. ಅಂದ್ರೆ ಅವ ಬದ್ನಿಕಾಯಿ ಕಪ್ಪಾಗಂಗಿಲ್ಲ. ಅದ್ರ ಸಲುವಾಗಿ ಹಿಂಗೆ ಉಪ್ಪಿನ ನೀರಿನೊಳಗೆ ಕಟ್ ಮಾಡಿದ್ದು ಹಾಕ್ಬೇಕ್ರಿ. ಹಿಂಗೆ ಹಾಕಿದ ನಂತರ ಒಂದೊಂದು ತೆಗೆದ ಈಗ ನಾವು ಮಸಾಲೆ ರೆಡಿ ಮಾಡಿ ಇಟ್ಟಿದ್ದೇವಲ್ಲ, ಆ ಮಸಾಲೆ ಪುಡಿನ ಇದಕ್ಕೆ ಹಾಕಿ ಜೋರ್ಲೆ ಪ್ರೆಸ್ ಮಾಡಿ ಒತ್ತಿ ಬಿಡೋದು ನೋಡ್ರಿ. ಹಿಂಗೆ ಹಿಂಗೆ ಒತ್ತಿ ಕರೆಕ್ಟಾಗಿ ಇಟ್ಟು ಬಿಡೋದ್ರಿ. ಈಗ ನೀವು ನೋಡ್ತಿರ್ಬೋದು, ಇದಕ್ಕೆ ನಮ್ಮ ಕಡೆ ಎಣ್ಣೆಗಾಯಿ ಬದ್ನಿಕಾಯಿ ಅಂತಾರ್ರಿ. ಮಸಾಲೆ ತುಂಬಿದ್ದ ತುಂಬಿದ್ದ ಎಣ್ಣೆಗಾಯಿ ಬದ್ನಿಕಾಯಿ ಅಂತಾರೆ. ಹಿಂಗೆ ತುಂಬಿ ಮಾಡಿದ್ರೆ ಬದ್ನಿಕಾಯಿ ಒಂದು ತಿನ್ನೋರು ನಾಲ್ಕು ತಿಂತಾರ್ರಿ. ನಮ್ಮಲ್ಲಿ ಐಟಮ್ ಭಾಳ ಅದಾವ ಅಂದ ಕೂಡಲೇ ನಾವು ಅಷ್ಟೇ ಐದ ಬದ್ನಿಕಾಯ್ದ ನಿಮಗೆ ಮಾಡಿ ತೋರ್ಸಾಕತ್ತಿದ್ದೀವಿ. ಮತ್ತು ನಮ್ಮ ಮನ್ಯಾಗ ತಿನ್ನೋರು ಭಾಳ ಕಡಿಮೆ ಅದಾರ, ಅಷ್ಟೇ ಒಂದು ಮೂರ್ನಾಲ್ಕು ಜನ ಅದೇವಿ. ಭಾಳ ಮಾಡಿದ್ರೆ ವೇಸ್ಟ್ ಆಗ್ತದೆ ಅಂತೇಳಿ ಸ್ವಲ್ಪ ಮಾಡತ್ತೀವಿ. ನಿಮ್ಮ ಮನ್ಯಾಗ ಭಾಳ ಮಂದಿ ಇದ್ರಂದ್ರೆ ಭಾಳ ಬದ್ನಿಕಾಯಿ ಮಾಡಿರಿ, ಮಸ್ತ್ ಅಂದ್ರೆ ಮಸ್ತ್ ಆಕತಿ. ಈಗ ಬದ್ನಿಕಾಯಿ ಎಲ್ಲ ತುಂಬಿಟ್ಟೀವಿ. ಉಳ್ದದ ಮಸಾಲೆ ಏನೈತಲ್ಲ ಅದು ನಿಮಗೆ ಆಮೇಲೆ ತೋರಿಸ್ತೀನಿ. ಈಗ ಒಂದು ಕಡಾಯದೊಳಗೆ ಎಣ್ಣೆ ಹಾಕಿ, ಎಣ್ಣೆ ಕಾದ ಕೂಡಲೇ ಜೀರಿಗೆ, ಸಾಸಿವೆ, ಆಮೇಲೆ ಬಿಳಿ ಎಳ್ಳ ಇಷ್ಟು ಹಾಕಿ ಬಿಡೋದ್ರಿ. ಅದು ಚಟಪಟ ಅಂದ ಕೂಡಲೇ ಕರಿಬೇವಿನ ಸೊಪ್ಪು, ಕರಿಬೇವಿನ ಸೊಪ್ಪು ಆದ ಕೂಡಲೇ ಬೆಳ್ಳುಳ್ಳಿ ಮತ್ತು ಅಲ್ಲ ಎರಡೂ ಜಜ್ಜಿಟ್ಕೊಂಡಿದ್ದು ಅದನ್ನು ಹಾಕಿಬಿಡೋದ್ರಿ. ಮಸ್ತ್ ಅಂದ್ರೆ ಮಸ್ತ್ ಫ್ಲೇವರ್ ಬರ್ತೈತಿ. ಈ ಉಳ್ಳಾಗಡ್ಡಿ ಹಾಕಿಬಿಟ್ರು ನೋಡ್ರಿ. ಹಿಂಗೆ ಉಳ್ಳಾಗಡ್ಡಿ ಹಾಕಿ ಅದು ಗೋಲ್ಡನ್ ಬ್ರೌನ್ ಬರೋ ತನಕ ಬೇಯಿಸೋದ್ರಿ. ಉಳ್ಳಾಗಡ್ಡಿ ಸ್ವಲ್ಪ ಮೆತ್ತಗಾಗ್ಬೇಕ್ರಿ. ಉಳ್ಳಾಗಡ್ಡಿ ಅರ್ಧಂಬರ್ಧ ಬೇಯಿಸ್ಬಾರ್ದು. ಅಡುಗೆ ಭಾಳ ಇರಲಿ, ಸ್ವಲ್ಪ ನಿಧಾನಕ್ಕೆ ಮಾಡೋದ್ರಿ. ಯಾಕಂದ್ರೆ ನಾವು ಮಾಡುವಂಥ ಅಡುಗೆ ಪ್ರೀತಿಯಿಂದ ಮಾಡಿ ಪ್ರೀತಿಯಿಂದ ತಿನ್ಬೇಕ್ರಿ. ಅಂದ್ರೆ ನಮ್ಮ ದೇಹಕ್ಕೆ ಭಾಳ ಒಳ್ಳೇದ್ರಿ. ಹಿಂಗೆ ಅಡುಗೆ ಮಾಡ್ರಂದ್ರೆ ಮನೆ ಮಂದಿ ಎಲ್ಲ ಖುಷಿ ಪಟ್ಟು ತಿಂತಾರ್ರಿ. ಇದಕ್ಕೆ ನಾವೀಗ ಟೊಮೆಟೊ ಹಾಕಿದ್ ನೋಡ್ರಿ. ಟೊಮೆಟೊ ಹಾಕಿ ಚಲೋದಂಗೆ ಬಾಡಿಸ್ಕೊಂಬಿಡೋದ್ರಿ. ಟೊಮೆಟೊ ನೀರು ಬಿಡ್ತೈತಿ. ಟೊಮೆಟೊದ ಸ್ವಲ್ಪ ಸಿಹಿ ಸಿಹಿ, ಸ್ವಲ್ಪ ಹುಳಿ ಹುಳಿ ಇರ್ತೈತಿ. ಅದ್ರ ಸಲುವಾಗಿ ಟೊಮೆಟೊ ಹಾಕಬೇಕ್ರಿ. ಟೊಮೆಟೊ ಹಾಕಿತಂದ್ರೆ ರುಚಿ ಡಬಲ್ ಆಕತಿ. ಈಗ ಅದನ್ನು ಸ್ವಲ್ಪ ಬೇಯಕ್ಕೆ ಬಿಟ್ಟು ಬಿಡೋದ್ರಿ. ಒಂದು ಎರಡರಿಂದ ಮೂರು ನಿಮಿಷ ಬೇಯಕ್ಕೆ ಬಿಟ್ಟು ಬಿಡೋದು. ಆ ಟೊಮೆಟೊ ಜೊತೆ ಉಳ್ಳಾಗಡ್ಡಿನೂ ಚಲೋದಂಗೆ ಬೈತಾವೆ. ನಾವೀಗ ಅದಕ್ಕೆ ಅರಿಶಿನ ಪುಡಿ ಹಾಕಕತ್ತಿದ್ದೀವಿ. ಅರಿಶಿನ ಪುಡಿ ಆದ ಕೂಡಲೇ ಧನಿಯಾ ಪುಡಿ, ಗರಂ ಮಸಾಲ, ಜೀರಾ ಪುಡಿ, ನಿಮ್ಮ ಅಡುಗೆ ಮನೆಯೊಳಗೆ ಯಾವ್ದು ಮಸಾಲೆ ಐತಲ್ಲ ಅದನ್ನು ಹಾಕ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಕತಿ. ಈಗ ನಾವು ಖಾರ ನೋಡ್ಕೊಂಡು ಹಾಕತ್ತೀವಿ. ಯಾಕಂದ್ರೆ ಅಲ್ಲಿ ಮಸಾಲೆ ಒಳಗನು ಖಾರ ಹಾಕೀವಿ, ಇಲ್ಲೂ ಖಾರ ಐತಿ. ಅದ್ರ ಸಲುವಾಗಿ ಡಬಲ್ ಆಗ್ತೈತಿ ಅದ. ಅದ್ರ ಸಲುವಾಗಿ ಖಾರದ ಕಂಟೆಂಟ್ ಏನೈತಲ್ಲ ಅದು ನೀವು ನೋಡ್ಕೊಂಡು ಹಾಕ್ರಿ. ಜಾಸ್ತಿ ಖಾರ ತಿನ್ನೋರಿದ್ರೆ ಅಷ್ಟೇ ಜಾಸ್ತಿ ಹಾಕ್ರಿ. ಇಲ್ಲ ಅಲ್ಲಿಯೂ ಖಾರ ಇಲ್ಲಿಯೂ ಖಾರ ಅಂದ್ರೆ ಮತ್ತೆ ಬೇರೆ ಆಗ್ತೈತಿ ಅದ. ಖಾರ ಭಾಳ ಹಾಕಬೇಡ್ರಿ. ಈಗ ನಾವು ತುಂಬಿದ್ದು ಮೆಣ್ಸು ಬದ್ನಿಕಾಯಿ ಇದ್ದವಲ್ಲ ಅವನ್ನೆಲ್ಲ ಈ ಕಡಾಯಿಗೆ ಶಿಫ್ಟ್ ಮಾಡಿಬಿಟ್ಟು ನೋಡ್ರಿ. ಹಿಂಗೆ ಕಡಾಯಿಗೆ ಶಿಫ್ಟ್ ಮಾಡಿ ಅದನ್ನು ಭಾಳ ಅದ್ರ ಜೋಡಿ ಆಟ ಮಾಡಂಗಿಲ್ಲ ರೀ. ಸ್ವಲ್ಪ ಆ ಕಡೆ ಈ ಕಡೆ ಮಸಾಲೆ ಹತ್ತುವಂಗೆ ಸ್ವಲ್ಪ ಬೇಯಿಸ್ಕೊಂಬಿಡೋದ್ರಿ. ಅಂದ್ರೆ ನೀವು ಭಾಳ ಆ ಕಡೆ ಈ ಕಡೆ ಕೈ ಆಡಿಸಿರಂದ್ರೆ ಅದ್ರೊಳಗಿನ ಮಸಾಲೆ ಎಲ್ಲ ಬಿದ್ದು ಬಿಡ್ತೈತಿ, ಮಸಾಲೆ ಎಲ್ಲ ಹೋಗಿಬಿಡ್ತೈತಿ ಅದು. ಅದ್ರ ಸಲುವಾಗಿ ನೀವು ಮಸಾಲೆ ಹೋಗ್ಬಾರ್ದಂಗೆ ಸ್ವಲ್ಪ ಅದನ್ನು ಕೈ ಆಡಿಸಿ ಮ್ಯಾಲ ಲಿಡ್ ಮುಚ್ಚಿ ಒಂದು ಐದು ನಿಮಿಷ ಇಟ್ಟು ಬಿಡೋದ್ರಿ. ಹಿಂಗೆ ಇಟ್ಟ ತೆಗೆದ್ರಿ ಅಂದ್ರೆ ಕುದಿಯಾಕತೈತಿ ನೋಡ್ರಿ. ಮಸ್ತ್ ಆ ಕಡೆ ಎಣ್ಣೆ ಬಿಟ್ಟೈತಿ, ನಮ್ಮದು ಬದ್ನೆಕಾಯಿ ಬರೋಬ್ಬರಿ ಆಗೈತ್ರಿ. ಈಗ ಇಲ್ಲಿ ಒಂದು ನಿಮಗೆ ಟಿಪ್ಸ್ ಹೇಳ್ತೇನೆ, ನೆನ್ಪಿಟ್ಕೋರಿ. ಹಿಂಗೆ ಬದನೆಕಾಯಿ ಮಾಡಿದಾಗ ನಾವು ಮಸಾಲೆ ತುಂಬಾಕ ಮಸಾಲೆ ಇಟ್ಕೊಂಡಿದ್ವಲ್ಲ, ಆ ಮಸಾಲೆ ಈಗ ಹಾಕೋದು ನೋಡ್ರಿ. ಮೊದಲ ಹಾಕಿರಂದ್ರೆ ಕಡಾಯಿ ತಳ ಹಿಡ್ಕೊಂಡ್ಬಿಡ್ತೈತ್ರಿ ಅದು. ಅಂದ್ರೆ ತಳ ಹಿಡಿಯೋದು ಅಂತಾರೆ ನಮ್ಮ ಕಡೆ, ನಿಮ್ಮ ಕಡೆ ಎಲ್ಲ ಸೀದ್ ಹೋಗ್ತೈತಿ ಅಂತಾರೆ, ಹೊತ್ತೈತಿ ಅಂತಾರೆ ನಮ್ಮ ಕಡೆ. ಭಾಳ ನಮೂನಿ ಅರ್ಥ ಅದಾವ, ನೋಡ್ಕೊಂಡು ಮಾಡ್ಬೇಕ್ರಿ. ಈಗ ನೋಡ್ರಿ, ಅದ್ರದ್ದು ಗ್ರೇವಿ ಕರೆಕ್ಟ್ ಬಂತು, ಮಸಾಲೆನೂ ಭಾಳ ಮಸ್ತ್ ಆಗೈತಿ. ಈಗ ನಮ್ಮದು ಎಣ್ಗಾಯಿ ಬದ್ನಿಕಾಯಿ ರೆಡಿ ಆತ್ರಿ, ಕುದಿಯಾಕತ್ತೈತಿ. ಇನ್ನೊಂದು ಎರಡು ನಿಮಿಷ ಮಸಾಲೆಗೆ ಸೇರಿಸಿವಲ್ಲ, ಆ ಮಸಾಲೆ ಸೇರಿಸಿ ಒಂದು ಎರಡು ನಿಮಿಷ ಬಿಟ್ಟು ಬಿಡೋದ್ರಿ. ಹಿಂಗೆ ಮಾಡ್ರಂದ್ರೆ ಬದ್ನಿಕಾಯಿ ಪಲ್ಯ ರೆಡಿ ಆತ್ರಿ. ಈಗ ನಾವು ಅದಕ್ಕೆ ಚಂದ ಕಾಣಲಿ ಗಾರ್ನಿಷಿಂಗ್ ಅಂತೇಳಿ ಸ್ವಲ್ಪ ಕೊತ್ತಂಬರಿ, ಆಮೇಲೆ ಹೆರ್ದದ್ದ ಕೊಬ್ಬರಿ ತುರಿ ಹಾಕಿಬಿಟ್ಟು ನೋಡ್ರಿ. ಬದ್ನಿಕಾಯಿ ಫ್ಲೇವರ್ ಹಿಂಗೆ ಬರಾಕತೈತಲ್ಲ, ನಮ್ಮ ಅಡುಗೆ ಮನೆ ಘಮ್ ಅನ್ನಕತ್ತೈತ್ರಿ. ಈಗ ನಾವು ಸರ್ವಿಂಗ್ ಪಾಟ್ ಒಳಗೆ ಹಾಕಿ ಇಟ್ಟೇವಿ, ಆಮೇಲೆ ನಿಮಗೆ ಉಳಿದು ತೋರಿಸ್ತೀನಿ. ಈಗ ಮುಂದಿನ ರೆಸಿಪಿಗೆ ಹೋಗೋಣ್ರಲ್ಲ. ಮುಂದಿನ ರೆಸಿಪಿನೂ ಮಸ್ತ್ ಐತಿ, ಅದು ಬದನಿಕಾಯ್ದನ ಐತ್ರಿ. ಬದ್ನಿಕಾಯಿ ಈಗ ನಾವು ಎಣ್ಗಾಯಿ ಬದ್ನಿಕಾಯಿ ನೋಡಿದ್ವಿ. ಈಗ ಬದನಿಕಾಯಿ ಭರ್ತಾ ಮಾಡೋದೈತ್ರಿ. ಭರ್ತಕ್ಕೆ ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ, ಕರಿಬೇವು, ಹಸಿ ಮೆಣಸಿನ್ಕಾಯಿ ಒಂದೊಂದಾಗಿ ನೋಟ್ ಮಾಡ್ಕೊಂಬಿಡ್ರಿ. ಹಸಿ ಅಲ್ಲ ಅಂದ್ರೆ ಹಸಿ ಶುಂಠಿ, ಆಮೇಲೆ ಹಸಿ ಈರುಳ್ಳಿ ಪಲ್ಯ ನೆನಪಿಟ್ಕೋರಿ. ಹಸಿ ಈರುಳ್ಳಿ ಪಲ್ಯ ನಡಕ ವಾಟಿ ಒಳಗೆ ಕಾಣ್ಸಕತ್ತೈತಿ ನೋಡ್ರಿ, ಅದ ಹಸಿ ಈರುಳ್ಳಿ ಪಲ್ಯ ಐತಿ. ಅದನ್ನು ನಾವು ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಈಗ ಎರಡು ಬದನೆಕಾಯಿ ತೋರಿಸಿದ್ನಲ್ಲ, ಎರಡು ಬದನೆಕಾಯಿ ಕರೆಕ್ಟಾಗಿ ಗ್ಯಾಸ್ ಮೇಲೆ ಒಂದು ಜಾಳಿ ಇಟ್ಕೊಂಡ ಜಾಳಿ ಅದ್ರ ಮೇಲೆ ಇವನ್ನ ಸುಡಾಕೆ ಇಟ್ಟು ಬಿಡೋದ್ರಿ. ಎರಡು ಬದ್ನಿಕಾಯಿ ತೊಗೊಂಡಿವಿ, ಅದಕ್ಕೆ ಸ್ವಲ್ಪ ಎಣ್ಣೆ ಸವರಿವ್ರಿ. ಎರಡು ಬದನೆಕಾಯಿ ಇಡಾಕ ಅಲ್ಲಿ ಗ್ಯಾಸ್ ಫ್ಲೇಮ ಬರಾನಿಲ್ಲ, ಅದರ ಸಲುವಾಗಿ ಒಂದ ಬದ್ನಿಕಾಯಿ ಇಡ್ರಂತ ಹೇಳಿದೆ. ಒಂದ ಬದ್ನಿಕಾಯಿ ಇಟ್ಟಾರ. ಒಂದು ಬದನೆಕಾಯಿ ಅದನ್ನು ಸ್ವಲ್ಪ ಹಿಂಗೆ ಹೊಳಿಸಿ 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 ಒಂದು ಎರಡರಿಂದ ಮೂರು ನಿಮಿಷ ನಾಲ್ಕು ನಿಮಿಷ ಅದನ್ನು ಸುಟ್ಟು ಬಿಡೋದ್ರಿ. ಬದನೆಕಾಯಿ ಸುಟ್ಟು ಮಾಡಿತಂದ್ರೆ ಭರ್ತಾ ಅದ್ರದ್ದು ರುಚಿನ ಬೇರೆ ರೀ. ಸುಟ್ಟು ಮಾಡಿದ ಭರ್ತಾ ಮಸ್ತ್ ಅಂದ್ರೆ ಮಸ್ತ್ ಆಕ್ಕತಿ. ಈ ಬದನೆಕಾಯಿ ಈ ಟೈಪ್ ಸುಡ್ಬೇಕು ನೋಡ್ರಿ. ಸ್ವಲ್ಪ ಎಣ್ಣೆ ಮ್ಯಾಲ ಸವರಿರಿ ಅಂದ್ರೆ ಒಳಗೆ ಮಸ್ತ್ ಬೇಯ್ತೈತ್ರಿ ಅದು. ಹಿಂಗೆ ಬೇಯ್ತಂದ್ರೆ ಬದ್ನೆಕಾಯಿ ಭಾಳ ನೈಸ್ ಆಕ್ಕತಿ ಮತ್ತು ರುಚಿ ಭಾಳ ಡಬಲ್ ಆಕ್ಕತ್ರಿ. ಹಿಂಗೆ ಬದ್ನೆಕಾಯಿ ನೀವು ಸುಡ್ಬೇಕ್ರಿ. ಒಂದೊಂದು ಬದ್ನೆಕಾಯಿ ಎರಡು ಕರೆಕ್ಟಾಗಿ ಸುಡಾತೀವಿ ನಾವು. ಈಗ ನೋಡ್ರಿ, ಮ್ಯಾಲೆಲ್ಲ ಫುಲ್ ಕಪ್ಪಾಗಿತ್ತದ. ಹಿಂಗೆ ಕಪ್ಪಾದದ್ದ ಮ್ಯಾಲಿಂದ ಸಿಪ್ಪೆ ನಿಧಾನಕ್ಕೆ ತೆಗೆದು ಬಿಡೋದ್ರಿ. ತುಂಬ ಹಿಡಿದು ಹಿಂಗೆ ಜಗ್ಗಿ ಬಿಡ್ತಂದ್ರೆ ಬಂದು ಬಿಡ್ತೈತ್ರಿ ಅದು. ಈಗ ನೋಡ್ರಿ ತೆಗ್ಯಾಕತ್ತಾರ, ನೀವು ನೋಡ್ತಿರ್ಬೋದು. ಭಾಳ ಈಸಿಯಾಗಿ ಬರ್ತೈತಿ, ಏನು ಭಾಳ ತಲೆ ಕೆಡ್ಸ್ಕೋಬೇಕಾಗಿಲ್ಲ. ತೆಗದಂಗೆ ಸೈಡ್ ಹೊಡೋದು. ಬಿಸಿ ಬಿಸಿ ಇದ್ದಾಗನ ತೆಗೆದು ಬಿಡ್ಬೇಕ್ರಿ. ಸ್ವಲ್ಪ ಬಿಸಿ ಇದ್ದಾಗ, ಭಾಳ ಬಿಸಿ ಇತ್ತಂದ್ರೆ ಇದನ್ನು ಕೈಯ ಸುಡ್ತೈತಿ. ಅದ್ರ ಸಲುವಾಗಿ ನೋಡ್ರಿ, ಆ ಕಡೆ ತುಂಬ ಹಿಡ್ದಾರ, ಈ ಕಡೆ ಹಿಂಗೆ ಜಾರಿಸಿ ಬಿಡಾಕತ್ತಾರ ನೋಡ್ರಿ. ಹಿಂಗೆ ಜಾರಿಸಿ ಬಿಟ್ರಂದ್ರೆ ಬದ್ನಿಕಾಯಿ ಬಂತ ಬಂದು ಬಿಡ್ತೈತ್ರಿ ಅದು. ಕರೆಕ್ಟಾಗಿ ಬದ್ನಿಕಾಯಿ ಈ ಟೈಪ್ ಸುಟ್ಟು ಬಿಡೋದ್ರಿ. ನೋಡ್ರಿ, ಸುಟ್ಟದ ಪಾರ್ಟ್ ಎಲ್ಲ ಆ ಕಡೆ ಸೈಡ್ ಐತಿ. ಕರೆಕ್ಟ್ ಬದ್ನಿಕಾಯಿ ಇಲ್ಲಿ ನಾವು ಬೇರೆ ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಂಡೀವಿ ನೋಡ್ರಿ. ಅರ್ಧದ ಉಗ ಉಗಿ ಹಾಯೋದನ್ನು ನೀವು ನೋಡ್ತಿರ್ಬೋದು. ಈ ಬದನಿಕಾಯಿನ ಈಗ ನಾವು ಖಾರು ಕಲ್ಲು ಒಳಗೆ ಚಲೋದಂಗೆ ಜಜ್ಕೊಳ್ಳೋರ್ದ್ರಿ. ನೋಡ್ರಿ, ಒಳಗೆಲ್ಲ ಕರೆಕ್ಟಾಗಿ ಬೆಂದೈತ್ರಿ ಅದು. ಹಿಂಗೆ ಬೆಂದ ಬದ್ನಿಕಾಯಿ ಈಗ ನಾವು ಖಾರು ಕಲ್ಲು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಖಾರು ಕಲ್ಲದೊಳಗೆ ಸ್ವಲ್ಪ ಜೀರಿಗೆ ಜೀರಿಗೆ ನೋಡ್ಕೊಂಡು ಹಾಕ್ರಿ ನಿಮ್ಮ ಬದ್ನಿಕಾಯಿ ಪ್ರಮಾಣ. ನಾವು ಎರಡ ಬದ್ನಿಕಾಯಿ ಮಾಡತ್ತವನ ಒಂದು ಅರ್ಧ ಚಮಚೆ ಜೀರಿಗೆ ಹಾಕೀವಿ. ಜೀರಿಗೆ ಆದ ಕೂಡಲೇ ಒಂದು ನಾಲ್ಕೈದು ಮೆಣಸಿನ್ಕಾಯಿ ಮುರಿದ ಕಟ್ ಮಾಡಿ ಹಾಕಕತ್ತಿದ್ದೀವಿ. ಬೆಳ್ಳುಳ್ಳಿ ಹಾಕಕತ್ತಿದ್ದೀವಿ, ಶುಂಠಿ ಹಾಕಕತ್ತಿದ್ದೀವಿ. ಬೆಳ್ಳುಳ್ಳಿ ಹಾಕಿ, ಶುಂಠಿ ಹಾಕಿ, ಕೊತ್ತಂಬರಿ, ಕರಿಬೇವು ಇಷ್ಟು ಎಲ್ಲ ಹಾಕಿ ಖಾರು ಕಲ್ಲೊಳಗೆ ಚಲೋದಂಗೆ ಜಜ್ಕೊಂಬಿಡೋದ್ರಿ. ಹಿಂಗೆ ಜಜ್ಜಿ ನಂತರ ಒಂದೊಂದು ಒಂದೊಂದು ಪದಾರ್ಥಗಳನ್ನ ಇದಕ್ಕೆ ನಾವು ಸೇರ್ಸ್ಕೋತ ಹೋಗೋದ್ರಿ. ಅಂದ್ರೆ ನಮ್ಮದು ಪಲ್ಯ ಮಸ್ತ್ ಅಂದ್ರೆ ಮಸ್ತ್ ಆಕತಿ, ಭಾಳ ರುಚಿಕಟ್ಟಾಕತ್ರಿ. ಮತ್ತು ಮನಿಯೊಳಗೆ ಸ್ವಲ್ಪ ಮಾಡೋದಿದ್ದಾಗ ಹಿಂಗೆ ನೀವು ಕಲ್ಲಿನೊಳಗೆ ಮಾಡ್ರಿ, ಭಾಳ ರುಚಿ ಆಗ್ತೈತಿ, ಆರೋಗ್ಯಕ್ಕೆ ಭಾಳ ಒಳ್ಳೇದು. ಈಗ ನಾವು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಕತ್ತಿದ್ದೀವಿ. ಹಿಂಗೆ ಉಪ್ಪು ಹಾಕಿರಂದ್ರೆ ಅದಾಗ ನಾವು ಕುಟ್ಟುವಂಥ ಖಾರ ಭಾಳ ಚಲೋ ಆಗ್ತೈತಿ, ಭಾಳ ಟೇಸ್ಟಿ ಆಕೈತಿ. ಈಗ ನಾವು ಬದ್ನಿಕಾಯಿ ಏನು ಅದನ್ನು ಬಿಡಿಸಿಟ್ಟಿದ್ದೀವಲ್ಲ, ಸಿಪ್ಪೆ ತೆಗೆದ ಅದನ್ನು ಇದಕ್ಕೆ ಹಾಕಿಬಿಟ್ಟು ನೋಡ್ರಿ. ಹಿಂಗೆ ಹಾಕಿತಂದ್ರೆ ಕರೆಕ್ಟಾಗಿ ಬರ್ತೈತಿ, ಅದ ಮೆತ್ತಗಿರ್ತೈತಿ. ಭಾಳ ಜಜ್ಜಬೇಕು ಇದನ್ನು ಮಾಡ್ಬೇಕಂತ ಏನಿಲ್ಲ. ಈಗ ನಾವು ಸುಲಿದಂಥ ಕಡಲೆಕಾಳು, ಹಸಿ ಕಡಲೆಕಾಳು, ಈಗ ಈ ನಮ್ಮ ನಾವು ಸಂಕ್ರಮಣಕ್ಕೆ ಈಗ ಹೊಸ ಸೀಸನ್ ಸ್ಟಾರ್ಟ್ ಆಗಿರ್ತೈತಿ, ಬಂದಿರ್ತಾವ ಹಸಿ ಕಡಲೆ. ಅವನ ಕಡ್ಲಿ ಸುಲದ ಇದಕ್ಕೆ ಸ್ವಲ್ಪ ಹಾಕಿ ಬಿಡ್ರಿ, ರುಚಿ ಮಸ್ತ್ ಅಂದ್ರೆ ಮಸ್ತ್ ಆಕತಿ. ಈಗ ಉಳ್ಳಾಗಡ್ಡಿ, ಆಮೇಲೆ ಉಳ್ಳಾಗಡ್ಡಿ ತಪ್ಪಲ್ ಪಲ್ಯ ಇತ್ತಲ್ಲ, ಆ ತಪ್ಪಲ್ ಪಲ್ಯ, ಕೊತ್ತಂಬರಿ ಇದನ್ನೆಲ್ಲ ಸೇರ್ಸಾಕತ್ತಿದ್ದೇವೆ ನೋಡ್ರಿ. ಎಷ್ಟು ಚಂದ ಆಗ್ತೈತಲ್ಲ ಅಷ್ಟು ರುಚಿನೂ ಆಗ್ತೈತಿ. ಒಂದೆರಡು ಚಮಚೆ ಎಣ್ಣೆ ಸೇರ್ಸಾಕತ್ತಿದ್ದೀವಿ. ಎಣ್ಣೆ ಸೇರಿಸಿ ಅದನ್ನು ಮಿಕ್ಸ್ ಮಾಡ್ಕೊಂಬಿಡೋದು ನೋಡ್ರಿ. ಹಿಂಗೆ ಮಿಕ್ಸ್ ಮಾಡಿತಂದ್ರೆ ನಮ್ದು ಸುಟ್ಟ ಬದನೆಕಾಯಿದ ಭರ್ತಾ ರೆಡಿ ಆತ್ರಿ. ಸಂಕ್ರಮಣಕ್ಕೆ, ಭೋಗಿ ಊಟಕ್ಕೆ ಇವೆಲ್ಲ ಬೇಕೇ ಬೇಕು. ಈಗ ನಾವು ಒಂದು ಸರ್ವಿಂಗ್ ಬೌಲ್ ಒಳಗೆ ಬದನೆಕಾಯಿ ಭರ್ತಾನ ನಾವು ಸರ್ವ್ ಮಾಡ್ಕೊಳಕತ್ತಿದ್ದೀವಿ. ಇದನ್ನು ತೆಗೆದ ಪಕ್ಕಕ್ಕಿಡೋಣ್ರಿ. ಆಮೇಲೆ ಮುಂದಿನ ರೆಸಿಪಿಗೆ ನಾವು ಹೋಗೋಣ. ನೋಡ್ರಿ ಎಷ್ಟು ಚಂದ ಬಂದೈತೆ ಅದ, ಎಷ್ಟು ಕಲರ್ ಫುಲ್ ಐತಲ್ಲ ಅಷ್ಟು ರುಚಿಕಟ್ಟಾಗೈತಿ. ಈಗ ಬದನೆಕಾಯಿ ಭರ್ತಾ ನಮ್ದು ರೆಡಿ ಆತ್ರಿ. ಈಗ ಮುಂದಿನ ಐಟಮ್ಗೆ ನಾವು ಹೋಗೋಣ. ಮುಂದೆ ನಾವು ಏನು ಪ್ರಿಪ್ರೇಷನ್ ಮಾಡೋರ್ದೇವು, ಏನು ತಯಾರು ಮಾಡೋರ್ದೇವು ಅಂತೇಳಿ ನೋಡೋಣ ಬರ್ರಿ. ಈಗ ಗಜರಿ ತೊಗೊಂಡವ್ರು ನಾವು ಒಂದು ನಾಲ್ಕೈದು ಗಜರಿ ತೊಳೆದ ಸ್ವಚ್ಛ ಹಂಗೆ ಅದ್ರ ಮೇಲಿಂದ ಸ್ವಲ್ಪ ನಾರಿನ ಅಂಶ ಇರ್ತೈತಿ, ಅದನ್ನೆಲ್ಲ ಬಿಡಿಸ್ಕೊಂಡು ಸ್ವಲ್ಪ ನಿಮ್ಮ ಕಡೆ ತುರಿಮನಿ ಇತ್ತಂದ್ರೆ ಮ್ಯಾಲಿಂದ ಹಗರ್ಕ ತುರ್ದು ತೆಗೀರಿ ಅದನ್ನು. ಆಮೇಲೆ ಹಿಂಗೆ ಸಣ್ಣ ಪೀಸ್ ಕಟ್ ಮಾಡ್ಕೊಂಬಿಡ್ರಿ. ಹಿಂಗೆ ಸಣ್ಣ ಪೀಸ್ ಕಟ್ ಮಾಡ್ಕೊಂಡು ಖಾರು ಕಲ್ದಾಗ ಹಾಕಿ ಜಜ್ಜುದ್ರಿ ಅದನ್ನು.
ಹಿಂಗೆ ಜಜ್ಜಿ ಅದ ಒಗ್ಗರಣೆ ಹಾಕೋದೈತ್ರಿ. ಅಂದ್ರೆ ಈಗ ಇದು ನೀವು ಗಜ್ರಿ ನೋಡಿದ ಕೂಡಲೇ ನಿಮಗೆ ಗೊತ್ತಾಗಿರ್ಬೋದು, ಇದು ಗಜ್ರಿ ಚಟ್ನಿ. ಗಜ್ರಿ ಚಟ್ನಿ ಮಸ್ತ್ ಅಂದ್ರೆ ಮಸ್ತ್ ಆಕತಿ. ಗಜ್ರಿ ನಮ್ಮ ಆರೋಗ್ಯಕ್ಕೆ ಬೇಕಾ ಬೇಕ್ರಿ. ಗಜ್ರಿ ಇತ್ತಂದ್ರೆ ಭಾಳ ಅಂದ್ರೆ ಭಾಳ ಚಲೋ ಆಕತಿ. ಗಜ್ರಿ ಹಿಂಗೆ ನೀವು ಖಾರು ಕಲ್ದಾಗ ನಿಧಾನಕ್ಕೆ ಸಮಾಧಾನಲೇ ಕೊಟ್ರಿ. ಗಜ್ರಿಗೆ ನಮ್ಮ ಆರೋಗ್ಯಕ್ಕೆ ಭಾಳ ನೆಂಟೈತ್ರಿ. ಯಾಕಂದ್ರೆ ಈ ಥಂಡಿ ಸೀಸನ್ದಾಗ ಎಲ್ಲ ತರಕಾರಿ ಬರ್ತಾವ. ಆ ತರಕಾರಿಗಳನ್ನ ಬಳಸಿನ ಎಲ್ಲ ನಾವು ತಿನ್ಬೇಕಂತೇಳಿ ಈ ಸಂಕ್ರಮಣ ಹಬ್ಬಕ್ಕೆ ನಮ್ಮಲ್ಲಿ ಮಾಡ್ತಾರೆ. ಈಗ ಬೆಳ್ಳುಳ್ಳಿ, ಶುಂಠಿ, ಹಸಿ ಮೆಣಸ, ಆಮೇಲೆ ಸ್ವಲ್ಪ ಜೀರಿಗೆ, ಕೊತ್ತಂಬರಿ, ಕರಿಬೇವು ಇಷ್ಟು ಎಲ್ಲ ಹಾಕಿ ಆಮೇಲೆ ಹಸಿ ಕಡಲೆ ಕಾಳು ಏನಿತ್ತಲ್ಲ ಇದಕ್ಕೂ ಬಂತು ನೋಡ್ರಿ ಅದು. ಅಂದ್ರೆ ಅದು ಪಿಂಕ್ ಕಲರ, ಇದು ಗ್ರೀನ್ ಕಲರ. ಹೆಂಗೆ ಕಲರ್ ಕಾಂಬಿನೇಷನ್ ಆಕೈತೆ ನೋಡ್ರಿ. ರುಚಿಗೆ ಎಷ್ಟು ಬೇಕಷ್ಟ ಉಪ್ಪನ್ನು ಹಾಕಕತ್ತಿದ್ದೀವಿ. ಉಪ್ಪು ಹಾಕ್ತಂದ್ರೆ ನಾವು ಜಜ್ಜಬೇಕಾದಂಥ ಪದಾರ್ಥ ಭಾಳ ಜಲ್ದಿ ಸಣ್ಣ ಆಕತಿ. ಅದ್ರ ಸಲುವಾಗಿ ಉಪ್ಪು ಹಾಕಿ ಜಜ್ಬೇಕ್ರಿ. ಒಂದು ಅರ್ಧ ಜಜ್ಕೊಂಡು ಇದನ್ನೆಲ್ಲ ಸೇರಿಸ್ಬೇಕಾರೆ ಹಿಂಗೆ ಉಪ್ಪು ಹಾಕಿ ಕರೆಕ್ಟಾಗಿ ಮಿಕ್ಸ್ ಮಾಡಿ ಜಜ್ಜರ ಭಾಳ ಅಂದ್ರೆ ಭಾಳ ಚಲೋ ಆಕತಿ. ಈಗ ನೋಡ್ರಿ, ನಮ್ದು ಗಜ್ಜರಿ ಚಟ್ನಿ ರೆಡಿ ಆಗಾಕತ್ತೈತಲ್ಲಿ. ಗಜ್ಜರಿ ಚಟ್ನಿ ರೆಡಿ ಆದ ಕೂಡಲೇ ಇದಕ್ಕೆ ನಾವು ಒಗ್ಗರಣೆಗೆ ಒಂದು ಪ್ಯಾನ್ ಇಟ್ಕೊಂಡಿವಿ. ಅದರೊಳಗೆ ಒಂದೆರಡು ಚಮಚ ಎಣ್ಣೆ ಹಾಕಿ, ಎಣ್ಣೆ ಕಾದ ಕೂಡಲೇ ಸಾಸಿವೆ, ಜೀರಿಗೆ ಒಗ್ಗರಣೆ ಹಾಕೋದ್ರಿ. ಸ್ವಲ್ಪ ತಿನ್ನು ಎಳ್ಳ, ಆಮೇಲೆ ಕರಿಬೇವಿನ ಸೊಪ್ಪು. ಕರಿಬೇವಿನ ಸೊಪ್ಪು ಆದ ಕೂಡಲೇ ಸ್ವಲ್ಪ ಅದನ್ನು ಆ ಕಡೆ ಈ ಕಡೆ ಮಿಕ್ಸ್ ಮಾಡ್ಕೊಂಬಿಡೋದ್ರಿ. ಮಿಕ್ಸ್ ಮಾಡ್ಕೊಂಡು ಉಳ್ಳಾಗಡ್ಡಿ ಸ್ವಲ್ಪ ಹಾಕೋದ್ರಿ. ಉಳ್ಳಾಗಡ್ಡಿ ಹಾಕಿ ಅದನ್ನು ಉಳ್ಳಾಗಡ್ಡಿ ಬಂಗಾರದ ಬಣ್ಣ ಬರೋ ತನಕ ಬೇಯಿಸ್ಕೊಂಬಿಡೋದ್ರಿ. ಹಿಂಗೆ ಬೇಯಿಸಿ ಮಿಕ್ಸ್ ಮಾಡ್ಕೊತಂದ್ರೆ ನಮ್ದು ಗಜರಿ ಚಟ್ನಿ ಐತಲ್ರಿ, ಗಜರಿ ಚಟ್ನಿಗೆ ಒಗ್ಗರಣೆ ಮಸ್ತ್ ಆಕತಿ. ಇಲ್ಲಿ ಒಂದು ಸ್ವಲ್ಪ ಒಂದು ಚಮಚೆ ಎರಡು ಚಮಚೆ ಆಗುವಷ್ಟು ನಾವು ಕಡ್ಲಿ ಕಾಳು ಹಾಕಕತ್ತಿದೇವೆ ರೀ. ಅಖಂಡ ಅಲ್ಲಿ ಜಜ್ಜೀವಿ, ಇಲ್ಲಿ ಅಖಂಡ ಹಾಕಕತ್ತಿದ್ದೀವಿ. ಆಮೇಲೆ ಈರುಳ್ಳಿ ಪಲ್ಯ ಐತೆ ನೋಡ್ರಿ, ಉಳ್ಳಾಗಡ್ಡಿ ಪಲ್ಯ, ಆ ಉಳ್ಳಾಗಡ್ಡಿ ಪಲ್ಯನೂ ಕಟ್ ಮಾಡಿ ಹಾಕಕತ್ತಿದ್ದೀವಿ. ಒಂದು ಅರ್ಧ ನಿಂಬೆ ಹಣ್ಣು ನಾವು ಇದಕ್ಕೆ ಹಿಂಡಾಕತ್ತಿದ್ದೀವಿ. ಸ್ವಲ್ಪ ಅರ್ಧ ನಿಂಬೆ ಹಣ್ಣು ಎಲ್ಲ ರಸ ಹಿಂಡಬೇಕಾಗಿಲ್ಲ, ಸ್ವಲ್ಪ ಹಿಂಡ್ರಿ, ರುಚಿ ಭಾಳ ಚಲೋ ಆಗ್ತೈತಿ. ಈಗ ನಾವು ಅದಕ್ಕೆ ಕೊತ್ತಂಬರಿ ಹಾಕಿಬಿಟ್ಟು ನೋಡ್ರಿ. ಕೊತ್ತಂಬರಿ ಹಾಕಿತಂದ್ರೆ ಮುಗೀತ್ರಿ ಅದು. ಕೊತ್ತಂಬರಿ ಹಾಕಿ ಒಂದು ಐದು ನಿಮಿಷ ಬಿಡೋದ್ರಿ. ತಣ್ಣಗಾದ ಕೂಡಲೇ ಅದಕ್ಕೆ ಆ ನಾವು ಗಜರಿ ಜಜ್ಜಿ ಇಟ್ಟಿದ್ವಲ್ಲ ಅದನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡಿ ಬಿಡೋದು ನೋಡ್ರಿ. ಹಿಂಗೆ ಮಿಕ್ಸ್ ಮಾಡಿತಂದ್ರೆ ಗಜರಿ ಚಟ್ನಿ ರೆಡಿ ಆದಂಗನ ರೀ. ಇದಕ್ಕೆ ನಾವು ಮತ್ತೆ ಇನ್ನೊಂದು ಸ್ವಲ್ಪ ಮ್ಯಾಲ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಚಮಚ ತೊಗೊಂಡ ಹಿಂಗೆ ಮಿಕ್ಸ್ ಮಾಡತ್ತವ ನೋಡ್ರಿ.
ನೋಡಿದ್ರನ ಬಾಯಾಗ ನೀರು ಬರತ್ತಾವು. ಗಜ್ಜರಿ ಚಟ್ನಿದು ಹಿಂಗೆ ಫ್ಲೇವರ್ ಬರ್ತಿತ್ತಲ್ಲ, ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ ನೋಡ್ರಿ. ಈಗ ಮೂರು ಐಟಮ್ ತಯಾರದು ರೀ. ಎಣ್ಗಾಯಿ ಬದ್ನಿಕಾಯಿ, ಬದ್ನಿಕಾಯಿ ಭರ್ತಾ, ಗಜರಿ ಚಟ್ನಿ. ಗಜರಿ ಚಟ್ ಅಂತಾರೆ ನಮ್ಮ ಕಡೆ. ಗಜರಿ ಚಟ್ ಅಂದ್ರೆ ಅರ್ಥ ತಪ್ಪ ತಿಳ್ಕೊಬೇಡ್ರಿ, ಗಜರಿ ಚಟ್ಟನ ಅಂತಾರೆ. ಈ ಗಜರಿ ಚಟ್ಟ ರೆಡಿ ಆಗೈತಿ. ಮ್ಯಾಲ ಅದಕ್ಕೊಂದು ಸ್ವಲ್ಪ ಕೊಬ್ಬರಿ ತುರಿ ಹಾಕಿವ್ರಿ, ಹಸಿ ಕೊಬ್ಬರಿ ತುರಿ. ನೀವು ಇದ್ರ ಹಾಕ್ರಿ, ಇಲ್ದಿರ್ಕನು ನಡಿತೈತಿ. ಕೊತ್ತಂಬರಿ ಹಾಕ್ಯಾರ ಭಾಳ ಚಲೋ ಆಗ್ತೈತಿ. ಈಗ ನಾವು ಒಂದು ಪ್ಯಾನ್ ಇಟ್ಕೊಂಡ ಪ್ಯಾನ್ದೊಳಗೆ ಒಂದೆರಡು ಚಮಚ ಎಣ್ಣೆ ಹಾಕಿ, ಎಣ್ಣೆ ಕಾದ ಕೂಡಲೇ ಸಾಸ್ವಿ, ಜೀರಿಗೆ, ಕರಿಬೇವಿನ ಸೊಪ್ಪ, ಕರಿಬೇವಿನ ಸೊಪ್ಪ ಸ್ವಲ್ಪ ಜಾಸ್ತಿ ಇರಲಿ. ಆಮೇಲೆ ನಾವು ಮೊಸರುಗಾಯಿ ಅಂತೇಳಿ ಮಾಡಿಟ್ಟಿರ್ತೀವಿ ರೀ. ಆ ಮೊಸರುಗಾಯಿ ಮೆಣಸಿನ್ಕಾಯಿ ಒಂದು ನಾಲ್ಕು ಹಾಕಿ ಚಲೋದಂಗೆ ಬಾಡ್ಸಕತ್ತಿದೇವ್ರಿ. ಈ ಮೊಸರುಗಾಯಿ ಯಾಕೆ ಹಾಕಕತ್ತಿದ್ದೇವೆ ಅಂತೇಳಿ ಇಲ್ಲಿ ನಿಮ್ಗೆ ನಾಲ್ಕನೇ ಐಟಮ್ ರೆಡಿ ಆಗೋದೈತ್ರಿ. ಮೊಸರುಗಾಯಿ ನೋಡ್ರಿ, ಕಲರ್ ಮಸ್ತಾಗಿ ಚೇಂಜ್ ಆಗೈತಿ. ಹಿಂಗೆ ಕಲರ್ ಬರೋ ತನಕ ಮೊಸರುಗಾಯಿ ಬೇಯಿಸೋದ್ರಿ. ಬೇಯಿಸಿ ಇದಕ್ಕೆ ಬೆಳ್ಳುಳ್ಳಿ ಸಿಪ್ಪೆ ಸ್ವಲ್ಪ ಅಬಡ ಜಬಡ ಜಬ್ ಜಜ್ಜೋದ್ರಿ. ಹಸಿ ಖಾರ ಹಾಕಿವ್ರಿ. ಹಸಿ ಖಾರದೊಳಗೆ ಹಸಿ ಮೆಣಸಿನ್ಕಾಯಿ, ಕೊತ್ತಂಬರಿ ಮತ್ತು ಜೀರಿಗೆ, ಸ್ವಲ್ಪ ಉಪ್ಪು ಇಷ್ಟು ಹಾಕಿ ನಾವು ಹಸಿ ಮೆಣಸಿನ್ಕಾಯಿ ಖಾರ ಜಜ್ಜಿಟ್ಕೊಂಡಿವಿ. ನೀವು ಹಂಗೆ ಜಜ್ಜಿಟ್ಕೋರಿ. ಆಮೇಲೆ ಇದಕ್ಕೆ ಕೊತ್ತಂಬರಿ ಸೊಪ್ಪು, ಕಡ್ಲಿ, ಆಮೇಲೆ ಈರುಳ್ಳಿ ಪಲ್ಯ, ಈರುಳ್ಳಿ ಸೊಪ್ಪು ಇಷ್ಟು ಹಾಕಿರ ನಮ್ದು ಈ ಒಗ್ಗರಣೆ ರೆಡಿ ಆಗ್ತೈತ್ರಿ. ಈ ಒಗ್ಗರಣೆ ರೆಡಿ ಮಾಡ್ಕೊಂಡ ಈಗ ನಾಲ್ಕನೇ ಐಟಮ್ಗೆ ನಾವು ಹೋಗೋದೈತ್ರಿ. ಒಂದೊಂದು ಒಂದೊಂದು ಈಗ ಅನ್ನ ಮಾಡಿ ನಾವು ಆರಕ್ಕಿಟ್ಟಿದ್ವಿ. ಅನ್ನ ಆರೈತಿ. ಇದಕ್ಕೆ ನಾವು ಮಸ್ತಂಗ ಕೆನಿ ಮೊಸರು ಹಾಕಾಕತ್ತಿದ್ದೇವೆ ರೀ. ನಿಮ್ಮದು ಮೊಸರು ಎಷ್ಟು ಚಲೋ ಇರ್ತೈತಲ್ಲ ಅಂದ್ರೆ ಕೆನಿ ಮೊಸರು ಇರಬೇಕು, ಹುಳಿ ಇರಬಾರ್ದು. ಮೊಸರು ಎಷ್ಟು ಜಾಸ್ತಿ ಹಾಕ್ತಿರಲ್ಲ ಅಷ್ಟು ನಮ್ದು ಈ ರೆಸಿಪಿ ಚಲೋ ಆಕತಿ. ಈಗ ನಾವು ಅದಕ್ಕೆ ದಾಳಿಂಬ್ರಿ ಕಾಳು ಹಾಕಕತ್ತಿದ್ದೀವಿ. ಆಮೇಲೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕೊಬ್ಬರಿ ತುರಿ, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಎಷ್ಟು ಹಾಕಿ ಈಗ ನೋಡ್ರಿ ಸ್ವಲ್ಪ ರುಚಿ ಬ್ಯಾಲೆನ್ಸ್ ಆಗ್ಲತ್ತೇಳಿ ಒಂದು ಚಮಚೆ ಸಕ್ಕರೆ ಹಾಕಕತ್ತಿದ್ದೀವಿ. ಆಮೇಲೆ ಈರುಳ್ಳಿ ಒಂದು ಸಣ್ಣಂಗೆ ಕಟ್ ಮಾಡಿ ಆ ಈರುಳ್ಳಿನೂ ಸೇರ್ಸಾಕತ್ತಿದ್ದೀವಿ. ಇಷ್ಟು ಸೇರಿಸಿ ನಾವು ಒಗ್ಗರಣೆ ಹಾಕಿದ್ವಲ್ಲ, ಆ ಒಗ್ಗರಣೆ ಮಸಾಲ ಇದಕ್ಕೆ ಸೇರಿಸಿಬಿಟ್ಟು ನೋಡ್ರಿ. ಮೆಣಸಿನ್ಕಾಯಿ ಬಂದಾವಲ್ಲಿ ಹಿಂಗೆ ಆ ಮೊಸರುಗಾಯಿ ಮೆಣಸಿನಕಾಯಿ ಇದಕ್ಕೆ ಹಾಕಿರಂದ್ರೆ ಭಾಳ ಅಂದ್ರೆ ಭಾಳ ರುಚಿ ಮಸ್ತ್ ಆಕ್ಕತಿ, ತಿಂದವ್ರಿಗೆ ಗೊತ್ತಿರದ. ಈಗ ಒಣ ದ್ರಾಕ್ಷಿನೂ ಬಂದು ನೋಡ್ರಿ. ಈಗ ನಾವು ಮೊಸರನ್ನ ಮಾಡಕತ್ತಿದ್ದೇವೆ ರೀ. ಮೊಸರನ್ನ ಹಿಂಗಿತ್ತಂದ್ರೆ ಭಾಳ ಅಂದ್ರೆ ಭಾಳ ಚಲೋ ರೀ. ಒಬ್ಬೊಬ್ರು ಮೊಸರನ್ನದಾಗ ಮೊಸರ ಜೀರಿಗೆ ಅನ್ನ ಅಷ್ಟೇ ಹಾಕಿಬಿಡ್ತಾರೆ. ಅವ್ರವ್ರಿಗೆ ಹೆಂಗೆ ಬೇಕಂಗೆ ಅವ್ರ ಟೇಸ್ಟ್ ಪ್ರಕಾರ ಅವ್ರು ಮಾಡ್ತಿರ್ತಾರೆ. ನಾವು ಮಾತ್ರ ನಮ್ಮ ಮನೆಯೊಳಗೆ ಹಿಂಗೆ ಮಾಡ್ತೀವಿ. ನಮ್ಮ ಕಡೆ ಪದ್ಧತಿ ಹಿಂಗೆ ಐತ್ರಿ. ನಾವು ಅಷ್ಟೇ ಅಲ್ಲ, ನಮ್ಮ ಉತ್ತರ ಕರ್ನಾಟಕದಾಗ ಮೊಸರನ್ನ ಅಂದ್ರೆ ಇಷ್ಟೆಲ್ಲ ಮಾಡತ್ತಾರೆ. ಹಿಂಗೆ ಮೊಸರನ್ನ ಇತ್ತಂದ್ರನ ಆ ಥರದ ಮಜಾ ರೀ. ಈ ಮೊಸರನ್ನ ಭಾಳ ಅಂದ್ರೆ ಭಾಳ ಚಲೋ. ಈಗ ಸಂಕ್ರಮಣ ಕಾಲಕ್ಕೆ ಮೊಸರನ್ನ ಎಲ್ಲ ಮಾಡ್ತಾರೆ. ಈ ಮೊಸರನ್ನ ಹೆಂಗೆ ಮೆತ್ತಗಾಗ್ಬೇಕು ಅಂದ್ರೆ ಉಂಡೆ ಆಗ್ಬೇಕ್ರಿ ಅದು.
ಈಗ ನೋಡ್ರಿ, ಸರ್ವಿಂಗ್ ಬೌಲ್ ಒಳಗೆ ಮೊಸರನ್ನ ಹಾಕಿಟ್ಟೇವಿ. ಅಲ್ಲಿ ಒಂದು ಮೆಣಸಿನ್ಕಾಯಿ ಬಂದೈತಿ, ಮ್ಯಾಲ ದಾಳಂಬ್ರಿ, ಕೊತ್ತಂಬರಿ, ಎಷ್ಟು ಚಂದ ಕಾಣಿಸೈತಿ ಅಷ್ಟ ರುಚಿನೂ ಆಗಿರ್ತೈತಿ. ಬರ್ರಿ, ಈಗ ಮುಂದಿಂದ ಐಟಮ್ ಏನೈತೆ ಅಂತೇಳಿ ನೋಡೋಣ. ಈಗ ಒಂದು ಬುಟ್ಟಿ ಕಡಾಯಿ ಇಟ್ಕೊಂಡ ಅದ್ರೊಳಗೆ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಯಾವ್ರಿ, ಒಂದು ಎರಡು ಮೂರು ಚಮಚೆ ಎಣ್ಣೆ ಹಾಕೋದು. ಎಣ್ಣೆ ಕಾದ ಕೂಡಲೇ ಸಾಸ್ವಿ, ಸಾಸ್ವಿ ಚಟಪಟ ಅಂದ ಕೂಡಲೇ ಜೀರಿಗೆ ಹಾಕೋದು ನೋಡ್ರಿ. ಇವೆರಡೂ ಚಟಪಟ ಅಂದ ಕೂಡಲೇ ಬಿಳಿ ಎಳ್ಳ. ಒಗ್ಗರಣೆಗೆ ಇವು ಮೂರು ಬೇಕಾರೆ, ತ್ರಿಮೂರ್ತಿ ಇದ್ದಂಗೆ ಒಗ್ಗರಣೆಗೆ. ಈಗ ಕರಿಬೇವಿನ ಸೊಪ್ಪು ಹಾಕಿ ಆಮೇಲೆ ಉಳ್ಳಾಗಡ್ಡಿ ಹಾಕಿ ಚಲೋದಂಗೆ ಬಾಡಿಸ್ಕೊಂಡ್ಬಿಡೋದು ನೋಡ್ರಿ. ಈ ಉಳ್ಳಾಗಡ್ಡಿ ಕಲರ್ ಬದಲಾಗ್ಬೇಕ್ರಿ, ಅಂದ್ರೆ ನಸುಗೆಂಪ ಬಣ್ಣ ಬರೋ ತನಕ ಇವನು ಉಳ್ಳಾಗಡ್ಡಿ ಬೇಯಿಸ್ಬೇಕ್ರಿ. ಹಿಂಗೆ ಬಂಗಾರದ ಬಣ್ಣ ಬರೋ ತನಕ ಉಳ್ಳಾಗಡ್ಡಿ ಬೇಯಿಸಿರಂದ್ರೆ ಆ ಥರದ ರುಚಿ ಮಸ್ತ್ ಆಕತಿ. ಇದಕ್ಕೆ ನಾವು ಸ್ವಲ್ಪ ಅರಿಶಿನ ಪುಡಿ ಹಾಕಾಕತ್ತಿದ್ದೇವೆ ರೀ. ಅರಿಶಿನ ಪುಡಿ ಹಾಕ್ತಂದ್ರೆ ಕಂಪ್ಲೀಟ್ ಕಲರ್ ಚೇಂಜ್ ಆಕತ್ರಿ. ಈಗಿನ ರೆಸಿಪಿ ಏನೈತ್ರಲ್ಲ, ಮಸ್ತ್ ಅಂದ್ರೆ ಮಸ್ತ್ ರೆಸಿಪಿ ಐತಿ. ಎಲ್ಲರೂ ನಮ್ಮ ಉತ್ತರ ಕರ್ನಾಟಕದೊಳಗೆ ಪ್ರತಿಯೊಂದು ಮನೆಯೊಳಗೆ ಮಾಡ್ತಾರೆ. ಬಂತು ನೋಡ್ರಿ ಮತ್ತಿಲ್ಲಿ ಹಸಿ ಖಾರ. ಹಸಿ ಖಾರ ನಾವು ಎರಡು ಚಮಚ ಹಾಕೇವಿ, ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಐತ್ರಿ ಇದು. ಅದ್ರ ಸಲುವಾಗಿ ಹಸಿ ಖಾರ ನಾವು ಸ್ವಲ್ಪ ಜಾಸ್ತಿ ಹಾಕಿದ್ದೀವಿ. ನೀವು ಪ್ರಮಾಣ ನೋಡ್ಕೊಂಡು ಹಸಿ ಖಾರ ಹಾಕ್ರಿ. ಈಗ ನಾವು ಕೊಬ್ಬರಿ ತುರಿ ಹಾಕಾಕತ್ತಿದ್ ನೋಡ್ರಿ. ಕೊಬ್ಬರಿ ತುರಿ, ಆಮೇಲೆ ಕರಿಬೇವು, ಕೊತ್ತಂಬರಿ ಸೊಪ್ಪು ರೀ. ಕೊತ್ತಂಬರಿ ಸೊಪ್ಪು ಹಾಕಿ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಾಕತ್ತಿದ್ದೇವೆ ರೀ. ಹಿಂಗೆ ಮಿಕ್ಸ್ ಮಾಡಿ ಮುಂದಿಂದ ತಯಾರಿ ಮಾಡೋದೈತ್ರಿ. ನೋಡ್ಕೊಂಡು ನೀರು ಹಾಕ್ರಿ, ನೀರು ಜಾಸ್ತಿ ಹಾಕಬೇಡ್ರಿ. ಜಾಸ್ತಿ ಹಾಕಿರಂದ್ರೆ ಈಗ ನಾವು ಮಾಡೋ ರೆಸಿಪಿ ಏನೈತಲ್ಲ ತೆಳ್ಳಗಾಗಿ ಬಿಡ್ತೈತಿ. ಅದರ ಸಲುವಾಗಿ ಪ್ರಮಾಣ ನೋಡ್ಕೊಂಡು ನೀರು ಹಾಕ್ರಿ. ಈಗ ನಾವು ನೀರು ಹಾಕಿದೀವಿ, ನೀರು ಹೆಸರು ಬಂದಾವ ಅಂದ್ರೆ ಕುದಿಯಾಕತ್ತಾವ. ನಮ್ಮಲ್ಲಿ ಕುದಿಯಾಕತ್ತಂದ್ರೆ ಹೆಸರು ಬಂತಂತಾರ, ಅದಕ್ಕೆ ಈಗ ಹೆಸರು ಬಂದೈತಿ. ಒಂದು ಚಪಾತಿ ಮಾಡೋ ಲಟ್ಟಣಿಗೆ ತೊಗೊಂಡವ್ರು ನಾವು. ಲಟ್ಟಣಿಗೆ ತೊಗೊಂಡ ಹಿಟ್ಟು ಹಾಕಿ ಹಿಂಗೆ ಆ ಲಟ್ಟಣಿಗೆಲ್ಲ ಹಿಂಗೆ ತಿರ್ಗಾಕತ್ತಿದ್ ನೋಡ್ರಿ. ಹಿಂಗೆ ತಿರುಗಿಸಿದ್ರೆ ನಾವು ಈಗ ಜುಣಕದ ವಡೆ ಮಾಡೋರ್ದೀವಿ. ಹಿಂಗೆ ಕರೆಕ್ಟಾಗಿ ತಿರುಗಿಸ್ತಂದ್ರೆ ಅದ ಗಂಟೆ ಗಂಟೆ ಆಗಂಗಿಲ್ಲ ರೀ, ಕರೆಕ್ಟಾಗಿ ಮಿಕ್ಸ್ ಆಗ್ತೈತಿ. ನಿಮಗೊಂದು ಇದು ಟಿಪ್ಸ್ ಅಂತ ತಿಳ್ಕೊಂಬಿಡ್ರಿ. ಹಿಂಗೆ ಲಟ್ಟಣಿಗೆ ತೊಗೊಂಡ ಕರೆಕ್ಟಾಗಿ ಮಿಕ್ಸ್ ಮಾಡ್ರಿ. ಹಿಟ್ಟು ಜಾಸ್ತಿ ಹಾಕ್ಬೇಕ್ರಿ. ಹಿಟ್ಟು ಜಾಸ್ತಿ ಹಾಕ್ತಂದ್ರೆ ಗಟ್ಟಿ ಆಕತಿ. ಸ್ವಲ್ಪ ಮೆತ್ತಗಿಡ್ರಿ, ಭಾಳ ಅಂದ್ರೆ ಭಾಳ ಗಟ್ಟಿ ಮಾಡಬೇಡ್ರಿ. ಜುಣಕದ ವಡೆ ಹಾರ್ಡ್ ಆಕ್ಕವ, ಬಿರ್ಸಕ್ಕವ. ಸ್ವಲ್ಪ ಮೆತ್ತಗಿಡ್ರಿ, ಭಾಳ ಹಿಟ್ಟ ಹಾಕಬೇಡ್ರಿ. ನೋಡ್ಕೊಂಡು ಸ್ವಲ್ಪ ಮೆತ್ತಗೆ ಬರುವಂಗೆ ಹಿಟ್ಟು ಹಾಕ್ರಿ. ಹಿಟ್ಟು ಹಾಕೋದೆಲ್ಲ ಮುಗ್ದೈತಿ ನಮ್ದು ಈಗ. ಈಗ ಕೊತ್ತಂಬರಿ ಸೊಪ್ಪು ಹಾಕಿ ಅದನ್ನು ಬೇಯ್ಸಾಕತ್ತಿದ್ದೀವಿ ರೀ. ನೀವು ನೋಡ್ತಿರ್ಬೋದು ಅದು ಹೆಂಗೆ ನಾವು ಮಿಕ್ಸ್ ಮಾಡ್ತೇವಲ್ಲ ಹಂಗೆ ಕಲರ್ ಚೇಂಜ್ ಆಗಾಕತ್ತೈತಿ, ಹಂಗೆ ಜಿಗಿ ಬರಾಕತ್ತೈತಿ ಅದು. ಈ ಲಟ್ಟಣಿಗಿಲೆ ನಮ್ದು ಕನ್ಸಿಸ್ಟೆನ್ಸಿ ಹೆಂಗೆ ಬಂದೈತಿ ಅಂತೇಳಿ ಈಸಿಯಾಗಿ ಗೊತ್ತಾಕತ್ರಿ. ಹಿಂಗೆ ಲಟ್ಟಣಿಗೆಲೆ ನೀವು ಹಿಟ್ಟು ತಿರುಗಿಸಿ ರೆಡಿ ಮಾಡ್ಕೊಂಬಿಡುದ್ರಿ. ಈಗ ಮ್ಯಾಲ ಕೊತ್ತಂಬರಿ ಸೊಪ್ಪ ಮತ್ತು ಮ್ಯಾಲ ಕೊಬ್ಬರಿ ತುರಿ ಹಾಕಾಕತ್ತೀವಿ ನೋಡ್ರಿ. ಆಮೇಲೆ ಬಿಳಿ ಎಳ್ಳನ್ನು ಬಿಂತಿಲ್ಲಿ. ಈಗ ಬಿಳಿ ಎಳ್ಳು ಬಿದ್ದ ನಂತರ ಒಂದು ಚಮಚ ತೊಗೊಂಡ ಕೆಳಗಿಂದ ಮ್ಯಾಲ ಮ್ಯಾಲಿಂದ ಕೆಳಗೆ ಮಾಡ್ಕೊಂಬಿಡೋದ್ರಿ. ಗ್ಯಾಸ್ ಆಫ್ ಮಾಡಿಬಿಡೋದ್ರಿ, ಗ್ಯಾಸ್ ಆನ್ ಮಾಡಂಗಿಲ್ಲ. ಈಗ ಒಂದು ದೊಡ್ಡದು ತಾಟ್ ತೊಗೊಂಡ ಅದಕ್ಕೆ ಒಂದು ಎರಡು ಚಮಚ ಎಣ್ಣೆ ಹಾಕಿ ಅದನ್ನು ಕೈನಿಂದ ಎಣ್ಣೆ ಎಲ್ಲ ಅದಕ್ಕೆ ಸವರಿ ಬಿಡೋದು ನೋಡ್ರಿ. ಹಿಂಗೆ ಎಣ್ಣೆ ಸವರಿರಂದ್ರೆ ಅದು ಪ್ಲೇಟ್ಗೆ ಅಂಟ್ಕೊಳ್ಳೋದಿಲ್ಲ. ಬಿಸಿ ಬಿಸಿ ಹಿಟ್ಟನ್ನು ಇದಕ್ಕೆ ಹಾಕಿಬಿಡೋದ್ರಿ. ಹಿಂಗೆ ನಾವೆಲ್ಲ ಈಗ ಬೇಯಿಸಿದ್ದ ಜುನುಕದ ಹಿಟ್ಟೈತಲ್ಲ, ಈಗ ನಾವು ಅದಕ್ಕೆ ಪ್ಲೇಟಿಗೆಲ್ಲ ಶಿಫ್ಟ್ ಮಾಡ್ಕೊಳಕತ್ತಿದ್ದೀವಿ. ಹಿಂಗೆ ಶಿಫ್ಟ್ ಮಾಡ್ಕೊಂಡ ಚಮಚಲ್ಲಿ ಸ್ವಲ್ಪ ಅಗಲ್ ಮಾಡ್ಕೊಳ್ಳೋದ್ರಿ. ಮೊದಲು ಚಮಚಲ್ಲಿ ಅಗಲ್ ಮಾಡೋ ತನಕ ಒಂದು ಐದು ನಿಮಿಷ ಒಂದು ಫಿಫ್ಟಿ ಪರ್ಸೆಂಟ್ರೇ ತಣ್ಣಗಾಗ್ತೈತ್ರಿ ಅದು. ಒಂದು ಅರ್ಧ ತಣ್ಣಗಾತಂದ್ರೆ ಆಮೇಲೆ ಸ್ವಲ್ಪ ಕೈಗೆ ನೀರು ಹಚ್ಕೊಳ್ಳೋದು. ನೀರು ಹಚ್ಕೊಂಡ ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋದ್ರಿ. ಅಂದ್ರೆ ಅದು ಹಿಟ್ಟು ಐತಲ್ಲ ನಮ್ಮ ಕೈಗೆ ಅಂಟಂಗಿಲ್ಲ. ಹಿಂಗೆ ತಟ್ಟಿ ಬಿಡೋದ್ರಿ ಅದನ್ನು. ಹಿಂಗೆ ತಟ್ಟಿರಂದ್ರೆ ಕೈಗೆ ಅಂಟಂಗಿಲ್ಲ, ಪ್ಲೇಟ್ನೊಳಗೆ ಈಸಿಯಾಗಿ ಒಂದೇ ಟೈಪ್ ಪ್ಲೇನಾಗಿ ಅಗಲಾಗ್ತೈತ್ರಿ ಅದು. ಈಗ ನೋಡ್ರಿ ಕರೆಕ್ಟಾಗಿ ಬಂದೈತೆ ಅದು. ಹಿಂಗೆ ಕೈಗೆ ಸ್ವಲ್ಪ ನೀರು ಹಚ್ಕೊಂಡು ಎಣ್ಣೆ ಹಚ್ಕೋಬೇಕ್ರಿ. ಬರೀ ಎಣ್ಣೆ ಅಟ್ಟ ಹಚ್ಚೋದಕ್ಕಿಂತನೂ ನೀರು ಹಚ್ಚಿ ಎಣ್ಣೆ ಹಚ್ತಂದ್ರೆ ಭಾಳ ಚಲೋ. ಈಗ ತುರಿದ ಕೊಬ್ಬರಿ, ಎಳ್ಳ ಮತ್ತು ಕೊತ್ತಂಬರಿ ಸೊಪ್ಪ ಇದನ್ನು ಮಿಕ್ಸ್ ಮಾಡಿ ಇಡೋದು. ಮಿಕ್ಸ್ ಮಾಡಿ ಅದಕ್ಕೆ ಮ್ಯಾಲೆ ಹಾಕಿ ಚಲೋದಂಗೆ ಪ್ರೆಸ್ ಮಾಡಿಬಿಡೋದು ನೋಡ್ರಿ. ಪ್ರೆಸ್ ಮಾಡಿತಂದ್ರೆ ಅದು ಭಾಳ ಅಂದ್ರೆ ಭಾಳ ಚಲೋ ಅಂಟ್ಕೊಂಡ್ಬಿಡ್ತೈತಿ. ಮತ್ತು ತಿನ್ನಬೇಕಾದ್ರೆ ಒಂದು ಲೇಯರ್ದಾಗ ಮ್ಯಾಲೆ ಏನು ಬರ್ತೈತಲ್ಲ, ಮಸ್ತ್ ಅಂದ್ರೆ ಮಸ್ತ್ ಆಕತಿ. ಅದು ಆರಕ್ಕೆ ಬಿಡೋದ್ರ ಒಂದು ಐದು ನಿಮಿಷ ಆರಿದ ನಂತರ ಹಿಂಗೆ ಚಾಕು ತೊಗೊಂಡು ಕಟ್ ಮಾಡೋದು ನೋಡ್ರಿ. ನಿಮಗೆ ಚೌಕ ಬೇಕಾದ್ರೆ ಚೌಕ ಕಟ್ ಮಾಡ್ರಿ, ಇಲ್ಲ ಶಂಕರಪಾಳಿ ಕಟ್ ಮಾಡ್ತಾರಲ್ಲ ಆ ಟೈಪ್ ಶಂಕರಪಾಳಿ ಟೈಪ್ ಬೇಕಾದ್ರೆ ಶಂಕರಪಾಳಿ ಟೈಪ್ ಕಟ್ ಮಾಡ್ರಿ. ಹಿಂಗೆ ಕಟ್ ಮಾಡ್ರಿ ಅಂದ್ರೆ ಜುಣಕದ ವಡೆ ಮಸ್ತ್ ಅಂದ್ರೆ ಮಸ್ತ್ ಬರ್ತಾವ್ರಿ. ಈ ಸಂಕ್ರಮಣಕ್ಕೆ ಇವು ಇಷ್ಟೆಲ್ಲ ರೆಸಿಪಿಗಳು ನಿಮ್ಮ ಮುಂದೆ ಬಂದಾವ ನೋಡ್ರಿ. ಈ ರೆಸಿಪಿಗಳನ್ನು ಮಾಡೋದು ಮರಿಬೇಡ್ರಿ, ಮಾಡ್ರಿ. ನಿಮ್ಮ ನೆರೆಹೊರೆ ನಿಮ್ಮ ಬಂಧು ಮಿತ್ರರು ಇರ್ತಾರಲ್ಲ, ಅವ್ರ ಮನೆಗೆಲ್ಲ ಬುತ್ತಿ ಕೊಡ್ರಿ, ನಮ್ಮ ಕಡೆ ಕೊಡ್ತಾರ್ರಿ. ಈಗ ಒಂದೆರಡು ಜುನ್ಕದ ವಡೆ ತೆಗೆದು ತೋರ್ಸಾಕತ್ತಿದ್ರು ನೋಡ್ರಿ. ಕರೆಕ್ಟಾಗಿ ಬಂದೈತೆ ನೋಡ್ರಿ. ಚಾಕುನಿಂದ ಹಿಂಗೆ ಎಬ್ಬಿಸಿದ್ರೆ ಕರೆಕ್ಟಾಗಿ ಬಂತದ. ಹಿಂಗೆ ಜುನುಕದ ವಡೆ ಮಾಡಿದ್ರೆ ಎಲ್ಲರೂ ಮನೆ ಮಂದಿ ಎಲ್ಲ ಇಷ್ಟಪಟ್ಟು ತಿಂತಾರ್ರಿ. ಸ್ವಲ್ಪ ಇವು ಸಂಕ್ರಮಣದಾಗ ಎಲ್ಲರೂ ಮಾಡ್ತಿರ್ತಾರೆ, ಸ್ವಲ್ಪ ಐಟಮ್ ಜಾಸ್ತಿ ಇರ್ತಾವ. ನಿಧಾನಕ್ಕೆ ಎಲ್ಲರೂ ಬೆಳಿಗ್ಗೆದ್ದು ಜಲ್ದಿನ ಮಾಡ್ತಾರ್ರಿ. ಅಂದ್ರೆ ಅವರ ತಂದು ನಮಗೆ ಕೊಡ್ತಾರೆ, ನಾವಿದ್ದವ್ರು ಹೋದ ಅವ್ರಿಗೆ ಕೊಡ್ಬೇಕ್ರಿ. ಎಲ್ಲರೂ ಒಬ್ರಿಗೊಬ್ರು ಹಂಚ್ಕೋತಾರೆ. ಈಗ ಒಂದೆರಡು ಸಜ್ಜಿ ರೊಟ್ಟಿ, ಅದಕ್ಕೆ ಶೇಂಗಾ ಚಟ್ನಿ, ಆಮೇಲೆ ಹುಚ್ಚೆಳ್ಳು ಚಟ್ನಿ ಅಂದ್ರೆ ಗುರೆಳ್ಳು ಚಟ್ನಿ, ಅಗಸಿ ಚಟ್ನಿ, ಆಮೇಲೆ ಸಲಾಡ್ ರೀ. ಒಂದೆರಡು ಸೌತೆಕಾಯಿ, ಒಂದೆರಡು ಮೂಲಂಗಿ, ಆಮೇಲೆ ಬಂತು ನೋಡ್ರಿ ಜುನುಕದ ವಡೆ. ಜುನುಕದ ವಡೆ ಆದ ಕೂಡಲೇ ಗಜರಿ ಚಟ್ನಿ, ಗಜರಿ ಚಟ್ನಿ ಆದ ಕೂಡಲೇ ಬೆಂಗನ್ ಭರ್ತಾ, ಬದ್ನಿಕಾಯಿ ಭರ್ತಾ ಬಂತು ನೋಡ್ರಿ. ಬದ್ನಿಕಾಯಿ ಭರ್ತಾ ಆದ ಕೂಡಲೇ ಮಾದೇಲಿ ಉಂಡೆ ಬಂತು ನೋಡ್ರಿ. ಮಾದೇಲಿ ನಿಮಗೆ ನಿನ್ನಿನ ವಿಡಿಯೋ ಒಳಗೆ ತೋರ್ಸೀನಿ. ಈಗ ಮೊಸರನ್ನದ ಉಂಡೆ ಬಂತು ನೋಡ್ರಿ. ಈಗ ಬಂತು ನೋಡ್ರಿ, ಫಸ್ಟ್ ತೋರಿಸಿದ್ದಲ್ಲ ನಾವು ಎಣ್ಣಿಗಾಯಿ ಬದ್ನಿಕಾಯಿ, ಎಣ್ಣಿಗಾಯಿ ಬದ್ನಿಕಾಯಿ ಬಂತು ನೋಡ್ರಿ. ಸಾಕ್ರಲ್ಲ ಇಂಥ ತಾಲಿ ಇಷ್ಟು ಮಸ್ತ್. ಮತ್ತು ಈಗ ನಾವು ನೀವು ಎಳ್ಳು ಬೆಲ್ದಂಗಿರೋಣ ಅಂತೇಳಿ ಎಳ್ಳು ಬೆಲ್ಲನೂ ಬಂತು ಅದಕ್ಕೆ. ಇಷ್ಟೆಲ್ಲ ಮಾಡಿ ನಾವು ಪಕ್ಕದ ಮನೆಯವ್ರಿಗೆ, ನಮ್ಮ ನೆಂಟರಿಗೆ, ನಮ್ಮ ಬಂಧು ಬಳಗಕ್ಕೆ ಎಲ್ಲ ಹಿಂಗೆ ಬುತ್ತಿ ಹಂಚೋದ ನಮ್ಮ ಕಡೆ ಸಂಪ್ರದಾಯ ಐತಿ. ನೀವು ಮಾಡ್ರಿ, ನಿಮ್ಮ ನೆಂಟರಿಗೆಲ್ಲ ಹಂಚ್ರಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.